ನನಗೆ ವಿಶೇಷ ಅನ್ಸಿದ್ದು ತಾಜ್ ಮಹಲ್ ಅನ್ನ ರೆಡಿ ಮಾಡಿದ್ದಾರೆ ಥರ್ಮೋಕೋಲ್ ಅಲ್ಲಿ. ನನ್ನ ಪಕ್ಕದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ತುಂಬಾ ವಿಶೇಷವಾದ ಮಾಡೆಲ್ ಅನ್ನ ರೆಡಿ ಮಾಡಿರುವಂತದ್ದು. ಆ, ನೀವು ಕೆಲವೊಂದು ಮಾಡೆಲ್ ಗಳನ್ನ ನೋಡಿದ್ರಿ, ಬಟ್ ಇಲ್ಲಿ ಒಂದು ಕರಕುಶಲವಾದ ಮಾಡೆಲ್ ಅನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನನ್ನ ಪಕ್ಕದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಅಚ್ಚುಕಟ್ಟಾದ ಮಾಡೆಲ್ ಅನ್ನ ರೆಡಿ ಮಾಡಿ ತಂದಿರುವಂತದ್ದು ಪಿ ಎಂ BUDNI ಸರ್ಕಾರಿ ಮಾದರಿ ಶಾಲೆಯ ವಿದ್ಯಾರ್ಥಿಗಳ ಪ್ರಯತ್ನ ಎಷ್ಟು ಚೆನ್ನಾಗಿದೆ ಅನ್ನೋದು ನಿಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗೇನೆ ಸ್ಟಾಲ್ ಒಳಗಡೆ ಹೋಗೋಣ, ಮತ್ತೆ ಏನೇನ್ ಮಾಡಿದ್ದಾರೆ ಅನ್ನೋದನ್ನ ನಿಮ್ಗೆ ನಾನು ತೋರಿಸ್ತಾ ಹೋಗ್ತೀನಿ. ವಿದ್ಯಾರ್ಥಿಗಳ ಪ್ರಯತ್ನ ತಮ್ಮ ಕಲಿಕೆಯಲ್ಲಿ ಯಾವ ಮಟ್ಟಕ್ಕಿರುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಹಲವಾರು ಮಾಡೆಲ್ಗಳನ್ನ ಸಿದ್ಧಪಡಿಸ್ಕೊಂಡು ಇಲ್ಲಿ ತಗೊಂಡ್ಬಂದಿದ್ದಾರೆ. ಒಂದು ದಿನದ ಒಂದು ವಿಭಿನ್ನ ಎಕ್ಸಿಬಿಷನ್ ಕಾರ್ಯಕ್ರಮ ಇದು. ನೀವು ಗಮನಿಸ್ತಾ ಹೋಗ್ತೀರಾ, ಕೆಂಪು ಕೋಟೆಯನ್ನ ಕೂಡ ನೋಡ್ಬೋದು ನೀವು. ಯುರೋಪ್ನ ಆ, ವ್ಯಾಪಾರ ಕೇಂದ್ರಗಳನ್ನು ಕೂಡ ಇವರು ತೋರಿಸುವಂತ ಪ್ರಯತ್ನ ಮಾಡಿದ್ದಾರೆ. ಹಾಗೇನೆ ಕೆಲವೊಂದು ಮಾಡೆಲ್ಗಳು ಮತ್ತೆ ಅಕ್ವೇರಿಯಂ ಮತ್ತೆ ಯಾವ ಜಾಗದಲ್ಲಿ ಯಾವ ರೀತಿಯ ಪ್ರಾಣಿಗಳು ವಾಸ ಮಾಡ್ತವೆ ಅನ್ನೋದನ್ನು ಕೂಡ ಇಲ್ಲಿ ತೋರಿಸುವಂತ ಪ್ರಯತ್ನ ಮಾಡಿದ್ದಾರೆ. ಹಾಗೇನೆ ಇಲ್ಲೊಂದು ವಿಭಿನ್ನ ಮಾಡೆಲ್ ಇದೆ. ಇಲ್ಲಿ ಜಸ್ಟ್ ಟಚ್ ಆದ್ರೆ ಕರೆಂಟ್ ಬರುತ್ತೆ, ಲೈಟ್ ಹತ್ತುತ್ತೆ ಅನ್ನೋ ಒಂದೇನೋ ಒಂದು ಎಕ್ಸಿಬಿಷನ್ ಅನ್ನ ಮಾಡ್ತಾ ಇದ್ದಾರೆ. ಹುಡುಗರ ವಿಭಿನ್ನ ಪ್ರಯತ್ನಕ್ಕೆ ನಾವಿಲ್ಲಿ ಶ್ಲಾಘನೆಯನ್ನ ವ್ಯಕ್ತಪಡಿಸಲೇಬೇಕು. ಯಾಕಂತಂದ್ರೆ ಆ ವಿದ್ಯಾರ್ಥಿಗಳು ಕೇವಲ ಕಲಿಕೆಯ ಜೊತೆಗೆ ಆ, ಅದನ್ನಷ್ಟೇ ಬೆಂ- ಮ- ಮುಂದುವರಿಸದೇನೆ ತಮ್ಮ ಮಾಡೆಲ್ಗಳನ್ನ ಮುಂದುವರಿಸ್ಕೊಂಡು ಹೋದ್ರೆ ಅವರ ಎಜುಕೇಶನ್ಗೆ ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ವಿಭಿನ್ನವಾದ ಕಲಿಕಾ ಉಪಕರಣಗಳನ್ನ ಬಳಸ್ಕೊಂಡು ತಾವು ಹೇಗೆ ಕಲಿಬಹುದು, ತಮ್ಮ ಎಜುಕೇಶನ್ಗೆ ಏನೇನು ಮುಖ್ಯ ಆಗುತ್ತೆ ಅನ್ನೋದನ್ನ ಕೂಡ ಇಲ್ಲಿ ತೋರಿಸ್ತಾ ಹೋಗಿದ್ದಾರೆ. ವಿಭಿನ್ನವಾದ ಪ್ರಯತ್ನ. ಈ ರೀತಿಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ಕಲಿಕೆಯ ಮೇಲೆ ಹೆಚ್ಚಿನ ಆಸಕ್ತಿ ಬರ್ತಾ ಹೋಗುತ್ತೆ. ಆ ಕೆಲಸವನ್ನ ಅತ್ಯುತ್ತಮವಾಗಿ ಮಾಡಿರುವಂತಹ ಒಂದು ಕಾರ್ಯಕ್ರಮದ ವೇದಿಕೆ ಇದು.